ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳು ಶಿಕ್ಷಕ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಸನ್ಮಾನ್ಯ ಮಧು ಬಂಗಾರಪ್ಪನವರಿಗೆ, ಸನ್ಮಾನ್ಯ ಮಧು ಬಂಗಾರಪ್ಪನವರಿಗೆ. ಆತ್ಮೀಯರೇ, ಈ ಐತಿಹಾಸಿಕ ಹೋರಾಟಕ್ಕೆ ಆಗಮಿಸಿದ
ನಾವು ರಾಜ್ಯ ಮಟ್ಟದ ಕೆಲವು ಬೇಡಿಕೆಗಳ ಬೇಟೆಗಳ ಬೇಡಿಕೆಗಳನ್ನ ಇಟ್ಕೊಂಡು ತಾವು ಒಂದು ಇವತ್ತು ಪ್ರತಿಭಟನೆಯನ್ನ ಏನು ಮಾಡಿದ್ದೀರಿ. ಈ ವೇದಿಕೆಯಲ್ಲಿ ನಿಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ರವರೇ, ಅದೇ ರೀತಿ ನನ್ನ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಸಿ ಟಿ ರವಿ ಅವರೇ, ಹೊಸದಾಗಿ ಮೇಲ್ಮನೆಯ ಶಾಸಕರು ಆಗಿರ್ತಕ್ಕಂಥ ಮಿತ್ರರು ಆಗಿರ್ತಕ್ಕಂಥ ರಾಮೋಜಿ ಗೌಡ್ರೆ, ರಾಮೋಜಿಯವರು ರಾಮೋಜಿ ಗೌಡ್ರ ರಾಮೋಜಿ ಅವರ ರಾಮೋಜಿ ಗೌಡ್ರು ರಾಮೋಜಿ ಗೌಡ್ರೆ ನಮಗೆಲ್ಲ ಸಲಹೆಯನ್ನ ಕೊಡ್ತಾ ಇರ್ತಾರೆ. ನಮ್ಮ ನಿರಂಜನ ಆರಾಧ್ಯ ಅವರು, ಅವರು ಕೂಡ ಸಾಕಷ್ಟು ವಿಚಾರನ ನಿಮ್ಮ ಪರವಾಗಿ ಅವರು ಕೂಡ ನಿನ್ನೆ ನನಗೆ ಮಾತಾಡಿದರು, ನಿನ್ನೆ ನಿಮ್ಮ ಪರವಾಗಿನೇ ಮಾತಾಡಿದರು. ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿದ್ದಾರೆ. ನಮ್ಮ ಊರಿನ ಶಾಂತ ಶಾಂತಾರಾಮರು ಇಲ್ಲ, ನೀವು ತ ನಮ್ಮೂರು ತಾನೆ ಅದು, N P S O P S ನಿಂತಿದೆಯಲ್ಲ ಅದ್ರದ್ದು. ನುಗ್ಲಿಯವರು ಜಗಳ ಮಾಡಕ್ ಒಬ್ರು ಹಿಡ್ಕೊಳ್ತೀವಿ ನಾವು ಯಾವಾಗ್ಲೂ ನಿಮ್ ಪರವಾಗಿ. ಅದನ್ನ ನುಗ್ಲಿಯವರಿಗೆ, ನಾಗೇಶ್ ಅವ್ರಿಗೆ ಬೈಯೋ ಬದಲು ನುಗ್ಲಿಯವ್ರಿಗೆ ಬೈದ್ ಬಿಡೋದು. ನುಗ್ಲಿಯವರೇ ಹಾಗೂ ನಿಮ್ಮ ಏನು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಎಲ್ಲರೂ ಕೂಡ, ಮತ್ತೆ ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ವಿಶೇಷವಾಗಿ ಶಿಕ್ಷಕರು ಏನ್ ಬಂದಿದ್ರು ನಿಮ್ಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಗೌರವವನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಸ್ವಲ್ಪ ತಡವಾಗಿ ಬಂದೆ, ದಯವಿಟ್ಟು ಕ್ಷಮಿಸಬೇಕು. ಯಾಕಂದ್ರೆ ಇವತ್ತು ಸರ್ಕಾರಿ ಕಾರ್ಯಕ್ರಮ ನನಗೆ ತುಮಕೂರಲ್ಲಿ ಇವತ್ತು ಏನ್ ಲೈಬ್ರರಿ ಡೇ ಅಂತ ಹೇಳಿ ಮಾಡ್ತೀವಿ, ಗ್ರಂಥಾಲಯ ದಿನಾಚರಣೆಯನ್ನ. ಅದು ಸರ್ಕಾರದ ವತಿಯಿಂದ ಮಾಡೋದ್ರಿಂದ ಶಿಕ್ಷಣ ಸಚಿವನಾಗಿ ನಾನು ಹೋಗ್ಬೇಕಾಗ್ತದೆ. ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಕೆ ಡಿ ಪಿ ಬೇರೆ ನಡೀತಾ ಇತ್ತು ಶ್ರೀ ರವಿ ಅವರೇ, ಅದಕ್ಕೆ ನನ್ನ ಇಲಾಖೆದು ಕೆ ಡಿ ಪಿಗೂ ಹೊರಟೋಗ್ಬಿಟ್ಟೆ ನಾನು. ಅದು ಮುಗಿಸಿ ಶ್ರೀಗಂಗಾ ಮಠಕ್ಕೆ ನಾನೇ ಟೈಮ್ ಕೇಳಿ, ನಾನು ಒಂದ್ಸತಿ ಹೋಗಿರ್ಲಿಲ್ಲ, ಟೈಮ್ ಕೊಟ್ಟಿದ್ರು, ಅಲ್ಲೇ ಪ್ರಸಾದ ಮಾಡಿ ಅಲ್ಲಿಂದ ಸ್ಟ್ರೈಟ್ ಆಗಿ ಇಲ್ಲಿಗೆ ಬಂದಿರ್ತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ಬರಬೇಕು ಅಂತ ಹೇಳಿ ನನಗೆ ಆದೇಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮೂಲಕ ನನಗೆ ಹೇಳಿದರು.
ಸ್ವಲ್ಪ ಒತ್ತಡ ಬೇಕಾಗಿತ್ತು ನನಗೆ, ಯಾಕೆಂದ್ರೆ ನನ್ನ ಯಾಕೆಂದ್ರೆ ನನ್ನ ಇಲಾಖೆ ಮೀರಿ ಆಗ್ತಕ್ಕಂಥ ಕೆಲಸ ಇದು. ಯಾಕೆಂದ್ರೆ ನಾನು ನನ್ನ ಇತಿ ಏನಿದೆ ಅದನ್ನ ಯಾವತ್ತೂ ಕೂಡ ನಾನು ಪಟ್ಟಂತ ಮಾಡ್ಬಿಡ್ತೀನಿ, ಕಾಯಕ್ಕೆ ಹೋಗೋದಿಲ್ಲ. ನನಗದು ಅನು ಒಂದು ಅಭ್ಯಾಸ ಇದೆ, ನನ್ನ ಇತಿಮಿತಿಯಲ್ಲಿದ್ರೆ ಮಾಡ್ಬಿಡ್ತೀನಿ. ಆದ್ರೆ ಸರ್ಕಾರದ ಕೆಲವು ವಿಚಾರಗಳು ಬರದಾಗ ಬಂದಾಗ ಅದಕ್ಕೆ ನಾವು ನೀವು ಸೇರಿ ಕೆಲವು ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಬೇಕು ಅಂತೇಳಿ ಮೊನ್ನೆ ಸುದೀರ್ಘವಾಗಿ ಸುಮಾರು ಎರಡೂವರೆ ತಾಸು ಆ, ನಾವೇ ಕುತ್ಕೊಂಡು ಎಲ್ಲ ನಿಮ್ಮ ಪದಾಧಿಕಾರಿಗಳೆಲ್ಲ ಬಂದಿದ್ರು. ಸಾಕಷ್ಟು ವಿಚಾರಗಳನ್ನ ಸ್ವಲ್ಪ ನನಗೆ ಅವತ್ತು ಹೆಚ್ಚು ಮಾಹಿತಿ ಸಿಕ್ಕಿದ್ದೆ. ಅವತ್ತು ಈ ಒಂದು ವರ್ಷದೊಳಗೆ ಕೆಲವೆಲ್ಲ ವಿಚಾರ ಕೇಳ್ತಾ ಇದ್ರಿ, ಆಯ್ತು ಅಂತೇಳಿ ಹೇಳ್ತಾ ಇದ್ದೆ. ಆದ್ರೆ ಈ ಸಮಸ್ಯೆ ಏನಿದೆ, ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿರ್ತಕ್ಕಂಥ ಒಂದು ಸಿ ಅಂಡ್ ಆರ್ ರೂಲು ಮತ್ತೆ ಬೇರೆ ಬೇರೆ ನಿಮ್ಮದ್ರೊಳಗೆ ನೀವು ಅರ್ಜಿಯಲ್ಲಿ ಕೊಟ್ಟಿದ್ರಿ, ಅವತ್ತು ಕೂಡ ಕೊಟ್ಟಿರೋದ್ರಿಂದ ಅದು ನನ್ನ ಕಡೆಗೆ ಇರ್ತದೆ. ಆದ್ರೆ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾಗೇಶ್ ಅವ್ರು ಹೇಳಿದ್ರು, ನಂಗೆ ಸಂತೋಷ ಆಯ್ತು. ಯಾಕಂದ್ರೆ ನೀವು ಶಿಕ್ಷಕರ ವರ್ಗಾವಣೆದು ಅದು ಬಹಳ ಅವಶ್ಯಕತೆ ಇತ್ತು. ಆದ್ರೆ ಅವಶ್ಯ ಆ ವರ್ಗಾವಣೆ ಆ, ಎಷ್ಟು ಟೀಕಾಗಿ ನಾನು ಸಿಕ್ಕಾಕೊಂಡ್ಬಿಟ್ಟೆ ಅಂದ್ರೆ, ಮೋಸ್ಟ್ಲಿ ಸಿ ಟಿ ರವಿಯವರು ನನಗೆ ಹೇಳಿರ್ತಾರೆ, ಈ ಶಿಕ್ಷಕರ ಮಂತ್ರಿಗಳಿಗೆ ಉಪಯೋಗ ಇಲ್ಲ, ಹೇಗೆ ಬೇಕಂಗೆ ವರ್ಗಾವಣೆ ಮಾಡಿಬಿಟ್ರು ಅಂತ ಹೇಳಿ. ಇಲ್ಲಿ ನೋಡಿದ್ರೆ ನೀವು ಚಪ್ಪಾಳೆ ಹೊಡಿತೀರಿ, ಅವ್ರು ನೋಡಿದ್ರೆ ಅವ್ರ ಪ್ರೆಸ್ಸಲ್ಲಿ ಬೈತಾರೆ. ನೀವು ಕರೆಕ್ಟು, ಆ ಸ್ಥಾನದಲ್ಲಿ ನಾನಿದ್ರೆ ನಾವು ಕರೆಕ್ಟ್ ಆಗ್ತಾ ಇದ್ವಿ, ಸಿ ಟಿ ರವಿ ಅವರು ಕರೆಕ್ಟ್. ಆದ್ರೆ ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿದೆ. ಒಂದು ಕಡೆಗೆ ಟ್ರಾನ್ಸ್ಫರ್ ಮಾಡಿದಾಗ ತೊಂದರೆ ಆಗುತ್ತೆ ಅಂತ ಹೇಳಿ ಗೊತ್ತಿತ್ತು ಸಿ ಟಿ ರವಿ ಅವರು. ಯಾಕೆಂದ್ರೆ ಏನಾಗ್ತದೆ, ಸುಮಾರು ವರ್ಷದಿಂದ ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಯಾಕೆಂದ್ರೆ ನಾವು ಸಮಾನತೆಯ ಶಿಕ್ಷಣ ಕೊಡ್ಬೇಕಾದ್ರೆ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಕಮ್ಮಿ ಆದಾಗ ಅಲ್ಲಿಗೆ ಅವ್ರಿಗೆ ಒಂದ್ ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ. ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರೋ ಯಾವುದೇ ಜಿಲ್ಲೆಗಳಿಗಾಗ್ಲಿ ಹೆಚ್ಚು ಕಮ್ಮಿ ಆದಾಗ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನು ಮತ್ತೆ ಹೊಸ ನೇಮಕಾತಿ ಆಗುತ್ತೆ ಅಂತ ನಿಟ್ಟಿನ ಮೇಲೆ ಅದು ಗ್ಯಾರಂಟಿ ತಗೊಂಡು ಅದಾದ್ಮೇಲೆ ನಾನು ಟ್ರಾನ್ಸ್ಫರ್ ಮಾಡಿದೆ. ಬಟ್ ಒಂದೇನಂತ ಹೇಳಿದ್ರೆ, ಆ, ನೀವೇನೋ ಹೇಳಿದ್ರಿ, ನಿಮ್ಮ ಇಲ್ಲೆಲ್ಲ ವರ್ಗಾವಣೆಗೆ ದಂಧೆ ಗಿಂದೆ ನಡೆಯಲ್ಲ, ಯಾಕೆಂದ್ರೆ ಎಲ್ಲ ಕೌನ್ಸಿಲಿಂಗ್ ಅಲ್ಲಿ ನಡೆಯುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ತುಂಬಾ ಉಳಿಸಿದ್ದೀನಿ ನಾನು, ತಿಳ್ಕೊಂಡೆ. ಹಾ ಇನ್ವೆಂಟ್ ಇನ್ವೆಸ್ಟ್ಮೆಂಟ್ ಉಳಿಸಿದೆ, ಇಪ್ಪತ್ತೇಳುವರೆ ಪರ್ಸೆಂಟ್ ನಿಮಗೆ ಜಾಸ್ತಿನೂ ಮಾಡಿರೋದು ನಮ್ಮ ಸರ್ಕಾರನೇ, ಅದನ್ನ ನೆನ್ಪಿಟ್ಕೊಳ್ಬೇಕಾಗ್ತದೆ. ಇರ್ಲಿ, ಅದು ಯಾರೇ ಇದ್ರೂ ಮಾಡ್ಬೇಕಾಗ್ತದೆ, ಯಾಕೆಂದ್ರೆ ಅದೆಲ್ಲ ಕಾನೂನು ರೀತಿಯಲ್ಲಿ ಆಗ್ಬೇಕಾಗಿತ್ತು. ಬಹಳ ಸಂತೋಷ ಆಗುತ್ತೆ, ಯಾಕೆಂದ್ರೆ ನನ್ನ ಇಲಾಖೆಯಲ್ಲಿ ಸುಮಾರು ನಲ್ವತ್ತು ಪರ್ಸೆಂಟ್ ಸರ್ಕಾರಿ ನೌಕರರು ಯಾರು ಅಂದ್ರೆ ನಿಮ್ಮಂತಹ ಪುಣ್ಯಾತ್ಮರು, ಅದು ಗುರುಗಳು ಅಂತಕ್ಕಂಥದ್ದನ್ನ ಬಹಳ ಸಂತೋಷವಾಗಿ ಹೇಳ್ತೀನಿ. ಅದನ್ನ ಹೆಚ್ಚು ನಮ್ಮ ಇಲಾಖೆಗೆ ಸಹಕಾರ ಆಗಿದೆ, ಬಹಳ ದೊಡ್ಡ ಇಲಾಖೆ ಆಗ್ತದೆ. ನಾನು ಉದ್ದಕ್ಕೆ ಭಾಷಣ ಮಾಡ್ಕೊಂಡದಕ್ಕೆ ಹೋಗೋದಿಲ್ಲ, ನನಗೆ ಗೊತ್ತಿದೆ. ನೀವೆಲ್ಲ ಇಲ್ಲಿ ಬಂದಾಗ ಅಲ್ಲೂ ಕೂಡ ಕೆಲವರೆಲ್ಲ ನನ್ನ ತಂದೆ ಬಂಗಾರಪ್ಪಾಜಿ ಅವ್ರನ್ನ ನೆನೆಸ್ಕೊಂಡ್ರಿ, ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಸಾಕಷ್ಟು ಜನರು ನೀವೆಲ್ಲ ಗ್ರಾಮೀಣ ಕೃಪಾಂಕದಲ್ಲಿ ಕೆಲವರೆಲ್ಲ ಶಿಕ್ಷಕರಾಗಿರ್ತೀರಿ, ಅದಕ್ಕೆ ನಿಜವಾಗ್ಲೂ ಅದು ಅವ್ರ ಕಾರಣಕ್ಕಂತರು ಅದಿದೆ. ಅವರು ಎಲ್ಲೇ ಹೋದ್ರೇನು ವಿರೋಧ ಪಕ್ಷದವರು ಅಷ್ಟೇ ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ನಮ್ಮ ತಂದೆಯವ್ರ ಬಗ್ಗೆ ಕೊಟ್ಟಿದ್ದಾರೆ. ಅವ್ರು ಕೆಲವು ನಿರ್ಧಾರಗಳನ್ನ ಬಹಳ ಒಳ್ಳೆ ರೀತಿಯಲ್ಲಿ ಕೆಲವು ನಿರ್ಧಾರ ತಗೊಳ್ಳೋರು. ಅವರು ಎರಡು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ರು. ಆದ್ರೆ ಈ ಸಿ ಅಂಡ್ ಆರ್ ವಿಚಾರದ ಏನಾಗಿದೆ, ಎರಡ್ ಸಾವಿರದ ಹದಿನೇಳು ಆದ್ಮೇಲೆ ನಿಮ್ದು ದೊಡ್ಡ ಹೋರಾಟ ಅಂತ ಹೇಳಿದ್ರೆ ಇದೇ ಮೊದಲನೇ ಬಾರಿಗೆ ನೀವು ಮಾಡಿರೋದು. ಮಧ್ಯ ಎಲ್ಲ ಮಾಡಿದ್ರಿ, ಒಂದ್ ಸ್ವಲ್ಪ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡಿದ್ರಿ, ಸರಿಯಾಗಿ ನಿಮ್ಗೆ ಆರ್ಗನೈಸೇಷನ್ ಆಗಿರ್ಲಿಲ್ಲ ಅಂತ ಹೇಳಿ ಭಾವಿಸ್ತೀನಿ, ನನಗೆ ಗೊತ್ತಿಲ್ಲ. ನಾನು ಮೊನ್ನೆ ನಿಮ್ಮ ಎಲ್ಲ ಸದಸ್ಯರ ಜೊತೆಗೆ ಮಾತಾಡ್ಬೇಕಾದ್ರೆ ನಾನು ಕೂಡ ಹೇಳಿದೆ, ನಾನು ಒಬ್ಬನೇ ತೀರ್ಮಾನ ತಗೊಳ್ಳೋದು ಬದಲು ನಿಮ್ ಕಡೆಯಿಂದನೂ ಸ್ವಲ್ಪ ಒತ್ತಡ ಬರಲಿ, ಯಾಕೆಂದ್ರೆ ನಿಮಗೆ ಅನ್ಯಾಯ ಆಗಿರೋದು ನಿಜನೇ, ನಾನು ಅದನ್ನ ಒಪ್ಕೊಳ್ತೀನಿ. ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಏನಂದ್ರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಪಾಠ ಮಾಡ್ತೀರಿ, ಆ ಐದನೇ ಕ್ಲಾಸ್ವರೆಗೂ ಮಾಡೋದು, ಹಿಂಬಡ್ತಿ ತರ ನಿಮ್ಮನ್ನ ಕಾಣೋದು. ವಿಧಾನಸಭೆಯಲ್ಲಂತೂ ತುಂಬಾ ನಮ್ಮ ಮೇಲ್ಮನೆಯಲ್ಲಿ ನಿಮ್ ಪರವಾಗಿ ಯಾರು ಮತ ಹಾಕ್ಸ್ಕೊಳ್ಳೋರು, ಮತ ಹಾಕ್ಸ್ಕೊಂಡೇ ಇರೋರು ಕೂಡ ಎಲ್ಲರೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರು ಸಿ ಟಿ ರವಿಯವರು ಸೇರಿ ಸಾಕಷ್ಟು ನಿಮ್ ಪರವಾಗಿ ಧ್ವನಿಯನ್ನು ಎತ್ತಿದ್ದಾರೆ. ನಾನು ಅದು ಹೇಳ್ಬೇಕಾಗ್ತದೆ. ಅದಕ್ಕೊಂದು ಸೊಲ್ಯೂಷನ್ ನೋಡಿ ಅಂತ ಹೇಳಿದ್ದಾರೆ. ಅದು ಗೊತ್ತು, ಕೆಲವು ನ್ಯೂನತೆಗಳಾಗ್ತವೆ, ನಾಳೆ ಕೋರ್ಟ್ ಮೆಟ್ಲು ಹೋಗ್ಬೋದು ಕೆಲವು ವಿಚಾರ, ಅದಕ್ಕೆಲ್ಲ ನಾವು ನೀವು ರೆಡಿಯಾಗಿರ್ಬೇಕಾಗ್ತದೆ. ಆದ್ರೆ ಮಾಡ್ತಕ್ಕಂಥ ಕಾನೂನು ಕೋರ್ಟಿಗೆ ಯಾವ್ದು ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಬೇರೆಯವ್ರಿಗೂ ತೊಂದರೆ ಆಗ್ಬೇಕು. ನೀವೇನು ಇಲ್ಲಿ ಕೇಳ್ತಾ ಇರೋದು ಬೇರೆಯವ್ರಿಗೆ ತೊಂದರೆ ಮಾಡಿ ಅಂತ ಹೇಳಿಲ್ಲ, ನಿಮ್ಮ ಹಕ್ಕನ್ನ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನ ನಾನು ನಿಮ್ ಜೊತೆಗಿದ್ದೀನಿ, ಅದು ಬೇರೆ ಮಾತೇನಿಲ್ಲ, ನೀವು ಅದನ್ನ ವಿಶ್ವಾಸ ಇಟ್ಕೊಳ್ಳಿ. ಆಮೇಲೆ ಯಾರೇ ಟೀಚರ್ ಆಗ್ಲಿ, ಹಂಗೆ ಟೀಚರ್ ಆಗ ಹೋಗ್ಬಿಟ್ರೆ ಅವ್ರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಒಂದು ನಮ್ಮ ತಂದೆಯವರು ಮತ್ತೆ ನೆನ್ಸ್ಕೊಳ್ಬೇಕಾಗತ್ತೆ. ಯಾರೇ ಈ ಪೊಲೀಸ್ ಕಾನ್ಸ್ಟೇಬಲ್ ಹದಿನೈದು ವರ್ಷ ಆದ ತಕ್ಷಣ irrespective of whatever it is A S I ಆಗ್ಬಿಡೋರು ಅವ್ರು ಆಟೋಮೆಟಿಕ್ ಆಗಿ. ಅವರು ಹದಿನೈದನೇ ವರ್ಷ ಕರೆಕ್ಟ್ ಆಗಿ ಹದಿನಾರನೇ ವರ್ಷಕ್ಕೆ ಎ ಎಸ್ ಐ ಆಗ್ಬಿಡೋರು. ಅದೊಂದು ಕಾನೂನು ತಂದಿದ್ರು. ಈಗಲೂ ಇನ್ನೂ ಐತೋ ಏನೋ ಗೊತ್ತಿಲ್ಲ ನನಗೆ ಇವಾಗ. ಆ ಈಗಲೂ ಇದೆಯಾ? ಓಕೆ, ಈಗಲೂ ಇರ್ಬೋದು, ಯಾಕೆಂದ್ರೆ ಅದು ಆ ಅಲ್ಲ ಅಲ್ಲ ಆಯ್ತು. ಆದ್ರೆ ಇಲ್ಲಿ ನಿಮಗೆ ಇಡೀ ವರ್ಷ ನೀವು ಮಕ್ಕಳಿಗೆ ಪಾಠ ಹೇಳಿ ನಿಮಗೆ ಯಾವುದೇ ತರದ ಒಂದು ಏನು ಪ್ರಮೋಷನ್ ಆಗಲಿ, ಇದಕ್ಕೆ ಎಲ್ಲ ಒಂದು ರೀತಿಯಲ್ಲಿ ನಾವು ಮಾಡಿರ್ತಕ್ಕಂಥ ಕಾನೂನು ನಿಮ್ ವಿರುದ್ಧ ಆದಾಗ ಅದಾಗ್ತದೆ. ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಸುಮಾರು ಆರು ಏಳು ವರ್ಷದೊಳಗೆ ಎಷ್ಟೋ ಜನರು ನೀವು ರಿಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀರಿ. ಇನ್ನು ಬರ್ತಾ ಬರ್ತಾ ಇನ್ನೂ ರಿಟೈರ್ಡ್ ಆಗಿ ಹೋಗ್ತೀರಿ, ಬೇರೆಯವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿಮ್ದು ಕಮ್ಮಿ ಆಗುತ್ತೆ. ಅದನ್ನು ಕೂಡ ನಾನು ನನಗೆ ಅದು ಗಮನ ಇದೆ. ಅಷ್ಟರೊಳಗೆ ನೀವು ಬಹಳ ಬುದ್ಧಿವಂತಿಕೆಯಿಂದ ಈ ಹೋರಾಟ ಮಾಡಿ ಹಿಂಗಾರು ಮಾಡಿ ಇವೆಲ್ಲ ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳಿ ನೀವು ಬಂದಿದ್ದೀರಿ. ನಾನು ದಯವಿಟ್ಟು ಒಂದು ವಿಶ್ವಾಸ ಇಟ್ಕೊಳ್ಳಿ, ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಏನೋ ಒಂದು ದಿವಸ ಇವತ್ತು ತಳ್ಳಿಬಿಡೋಣ ಅಂತ ಹೇಳಿ ನಾನು ದಯವಿಟ್ಟು ಅದಕ್ಕೆ ಹೋಗಿಲ್ಲ. ಇವತ್ತು ನೀವೇನ್ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ನಂದೊಂದು ಮನವಿ ಇತ್ತು.
ವರ್ಕಿಂಗ್ ಡೇ ಬೇಡ, ಯಾವ್ದಾದ್ರು ಒಂದು ಸಂಡೇ ಯಾವಾಗ ಇಟ್ಕೊಳ್ಳಿ ಅಂತ. ನನಗೇನಾಗಿದೆ, ಒಂದ್ ಕಡೆಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತ ಮತ್ತೆ ವಿರೋಧ ಪಕ್ಷದವ್ರು ಬೈತಾರೆ. ನಾವೇನಾದ್ರು ಒಳ್ಳೇದ್ ಮಾಡಕ್ ಹೋದ್ರು ಬೈಸ್ಕೊತಾರೆ, ಮತ್ತೆ ಆಮೇಲೆ ಬಂದು ಹೇಳ್ತಾರೆ, ಇಲ್ಲ ಮಧುರೆ ಕರೆಕ್ಟಾಗಿ ಮಾಡಿದ್ರಿ, ಈ ಕಾಪಿ ಗೀಪಿ ಹೊಡೆಯೋದೆಲ್ಲ ನಿಲ್ಲಿಸ್ಬೇಕಾಗತ್ತೆ ಅಂತ ಹೇಳಿ. ಅದೆಲ್ಲ ಆಗಿದೆ. ಯಾಕಂದ್ರೆ ನಿಮ್ಮ ಮಕ್ಕಳಿಗೆ ನಿಮ್ ಕೈಯಲ್ಲೇ ಕಾಪಿ ಮಾಡಕ್ ಬಿಡಕ್ ಆಗ್ತದೆ ಹೇಳ್ರಿ ನೋಡೋಣ, ತಪ್ಪಲ್ವಾ ಅದು? ಇವತ್ತು ನಮಗೆ ಗೊತ್ತಿದೆ ನಮ್ಮ ಮಕ್ಕಳ ಸ್ಥಿತಿಗತಿ ಏನಿದೆ ಅಂತ ಹೇಳಿ. ನಾನು ತಮ್ಮಲ್ಲಿ ಒಂದು ಜವಾಬ್ದಾರಿಯನ್ನ ನಾನು ಇವತ್ತು ನಿಮ್ಮ ಬೇಡಿಕೆಗಳ ಪರವಾಗಿ ಒಂದು ಮಾತಾದ್ರೆ, ದಯವಿಟ್ಟು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ. ಯಾಕಂದ್ರೆ ನಮ್ಮ ಶಾಲೆ, ಯಾಕಂದ್ರೆ ಇವತ್ತು ಮಧ್ಯಾಹ್ನ ಕೆ ಡಿ ಪಿ ಅಲ್ಲಿ ಹೇಳಿ ಬಂದೆ, ಪರಮೇಶ್ವರ್ ಅವ್ರಿಗೂ ಹೇಳಿ ಬಂದೆ, ನಿಮ್ಮ ಕ್ಷೇತ್ರದಲ್ಲೂ ಪರಮೇಶ್ವರ್ ಸರ್ ಅವರೇ, ದಯವಿಟ್ಟು ಮಕ್ಕಳು ಆರು ದಿವಸಕ್ಕೆ ಮೂರು ದಿವಸ ಚಕ್ಕರ್ ಹೊಡಿತಾರೆ, ಮೂರು ದಿವಸ ಬರ್ತಾರೆ. ಯಾಕಂದ್ರೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇದ್ದಾರೆ. ನೀವು ಅಂತ ತಿಳ್ಕೊಂಡು ಅದು ನನ್ಗೆ ಗೊತ್ತಿದೆ. ನನಗೆ ಬೆಸ್ಟ್ ಟೀಚರ್ಸ್, ಒಳ್ಳೆ ಪೇಮೆಂಟು ಇದೆ, ಪೇಮೆಂಟ್ ಇದೆ ನಿಮ್ಗೆ ಗೊತ್ತಿದೆ. ಅದು ಕೂಡ ನೀವು ರೆಡಿ ಇದ್ದೀರಿ ಹೇಳ್ಕೊಡಕ್ಕೆ. ಕೆಲವು ಸತಿ ತಂದೆ ತಾಯಿಯವರು ಮಕ್ಕಳನ್ನ ಕಳಿಸೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಹಿಂದೆ ಜರುಗಿ ಬಿಡ್ತಾರೆ. ದಯವಿಟ್ಟು ಅದು ಮಾಡಬೇಡ್ರಿ ಅಂತ ಹೇಳಿ ನಾನೇ ಇವತ್ತು ಹೇಳಿದ್ದೀನಿ. ನಾನು ತಮ್ಮನ್ನು ಕೂಡ ನಾನು ಮನವಿ ಮಾಡ್ತೀನಿ, ನಿಮ್ಮ ಇದ್ರೊಳಗೆ ಎಸ್ ಡಿ ಎಂ ಸಿ ಅವ್ರ ಜೊತೆಗೆ ಮಾತಾಡಿಕೊಂಡು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ಕೆಲವು ಸಾಕಷ್ಟು ವಾತಾವರಣ ನಾವು ಚೇಂಜ್ ಮಾಡ್ತಾ ಇದೀವಿ. ಈಗ ಎರಡು ಮೊಟ್ಟೆ ಕೊಡೋದನ್ನ ಆರು ಮೊಟ್ಟೆ ಮಾಡೋದು, ಮತ್ತೆ ಸೈನ್ಸ್ ಟಿಂಕರಿಂಗ್ ಲ್ಯಾಬ್ಸ್ ಮಾಡೋದು, ಕಟ್ಟಡ ಕಟ್ತಕ್ಕಂಥದ್ರಲ್ಲಿ ಬಹಳ ಹಿಂದೆ ಇದೀವಿ ನಾವು, ಸಾಕಷ್ಟು ಕಟ್ಟಡ ಕಟ್ಟೋದು ಇದೆಲ್ಲ ಇದಾವೆ. ಇವತ್ತು ಈಗ ನಿಮ್ಮ ವಿಚಾರ ಏನು, ನಿಮ್ಮ ಹೋರಾಟಕ್ಕೆ ಬಂದಿದ್ದೀರಿ. ನಾನು ಮನವಿ ಅವತ್ತು ಏನ್ ಮಾಡಿದೆ ಅಂದ್ರೆ, ಸ್ಟ್ರೈಕ್ ಏನಾದ್ರೂ ನೀವು ಕಾಲ್ ಆಫ್ ಮಾಡಕ್ ಆಗ್ತದಾ, ನೀವು ನೋಡಿ, ನೀವೆಲ್ಲರೂ ಕೂಡ ಮಾತಾಡಿ, ಸಾಯಂಕಾಲದೊಳಗೆ ಮಾತು ಹೇಳಿ ಬರ್ತೀನಿ ಅಂದ್ರು. ಸಾಯಂಕಾಲ ಫೋನ್ ಮಾಡಿದ್ರು, ಸಾಯಂಕಾಲ ಮಾರನೇ ದಿವಸನೂ ನಮ್ಮ ಸಂಜೆನೆ. ಹಾ ಆಮೇಲೆ ಹಾ ಇನ್ನೊಂದು ಹೇಳಿದ್ದೆ, ಮಾರನೇ ದಿವಸ ನಮ್ದು ಕಾಂಗ್ರೆಸ್ ವತಿಯಿಂದ ನಿಮ್ ವಿರುದ್ಧ ಇತ್ತು, ಏನು ಬಿಜೆಪಿ ಅವ್ರ ವಿರುದ್ಧ. ನೆಕ್ಸ್ಟ್ ಡೇ ನೀವು ಅದೇ ವೇದಿಕೆಯಲ್ಲಿ ನಮ್ ವಿರುದ್ಧ ಮಾಡಿದ್ರಿ. ಆ ಆ ಟೈಮಲ್ಲಿ ನಾನೇ ಹೇಳಿದೆ ಇವರಿಗೆ, ದಯವಿಟ್ಟು ಸಿ ಎಂ ಅವ್ರ ಹತ್ರ ಹೋಗಿ ಸ್ವಲ್ಪ ಪ್ರೆಷರ್ ಹಾಕಿ, ಇದಕ್ಕೆ ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾಗ್ತದೆ. ಅದು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿ ಇರ್ತಾರೆ ಅಂತ ಹೇಳಿ ವಿಶ್ವಾಸ ನನಗೂ ಕೂಡ ಇದೆ. ನಾನು ಯಾಕಂದ್ರೆ ಇದು ಹುಷಾರಾಗಿ ತಗೊಂಡು ಹೋಗ್ಬೇಕಾಗತ್ತೆ. ಕಾನೂನು ಅವತ್ತು ಮಾಡಿ ಇವತ್ತಿಗೆ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಶಿಕ್ಷಣ ಇಲಾಖೆ ಆಗಿ. ಕಾನೂನು ಮಾಡಿದ್ರು ನಾನಲ್ಲ, ಕಾನೂನು ಮಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಾಗತ್ತೆ. ಅಧಿಕಾರಿಗಳು ಕೆಲಸದ ಹೆಚ್ಚು ಕಮ್ಮಿ ಮಾಡಿರ್ತಾರೆ, ನಾನಿಲ್ಲ. ಅದು ಸರಿ ಮಾಡಕ್ಕೆ ಬೇರೆ ಬೇರೆ ತೊಡಕುಗಳು ಬರ್ತವೆ. ಅದಕ್ಕೆ ನಾನೇನಂದೆ, ನೀವು ಸ್ವಲ್ಪ ನನಗೆ ಸಮಯ ಕೊಡಿ, ಇದನ್ನ ಮುಂದೆ ಹಾಕಕ್ ಆಗುತ್ತಾ ಅಂತ ಕೇಳಿದಾಗ ಆಯ್ತು ಟ್ರೈ ಮಾಡ್ತೀವಿ ಅಂತ ಕೊನೆಗೆ ಹೇಳಿದ್ರು. ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಂದ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲರೂ ಮನ್ಸಲ್ಲಿ ಇದಿರೋದ್ರಿಂದ ನಾವೇನಾದ್ರು ಹಿಂದೆ ತೆಗೆದ್ರೆ ಹಿಂದೆ ಎಲ್ಲ ಹಿಂಗೆ ಆಗಿದೆ, ನಮ್ಮ ಮೇಲೇನೆ ಬೇಜಾರು ಮಾಡ್ಕೊಳ್ತಾರೆ, ದಯವಿಟ್ಟು ಸರ್ ನಾವು ಸ್ಟ್ರೈಕಿಗೆ ನಾವು ಹೋಗೇ ಹೋಗ್ತೀವಿ. ಫಸ್ಟ್ ನಾನು ಸ್ಟ್ರೈಕಿಗೆ ಬರಕ್ ಆಗಲ್ಲ ಅಂತಾನೆ ಹೇಳಿದ್ದೆ ನಾನು. ಆಮೇಲೆ ಸರಿ ಬೆಳಗ್ಗೆ ನನಗೆ ಬರ್ಗೂರವರು ನಿನ್ನೆ ಮಾತಾಡಿದ್ರು, ನಮ್ಮ ನಿರಂಜನ್ ಅವರು ಕೂಡ ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ. ಯಾಕಂದ್ರೆ ನೀವೆಲ್ಲ ಅಂತ ಹೇಳಿದ್ರಿ, ಯಾರು ಟೀಚರ್ಸ್ ನೀವೆಲ್ಲೆಲ್ಲಿದ್ದೀರಿ ಅಲ್ಲಿರೋ ಶಾಸಕರಿಗೆ ಹೋಗಿ ನೀವು ಮನವಿ ಮಾಡಿ ಮನವಿ ಮಾಡಿ ಮಾನ್ಯ ಸಚಿವರಿಗಾಗಲಿ ಅವರಿಗೆಲ್ಲರಿಗೂ ಒತ್ತಡ ತರ್ತಕ್ಕಂಥದ್ದು. ಕೆಲವು ಸಚಿವರುಗಳು ಕೂಡ ನನಗೆ ಫೋನ್ ಮಾಡಿದ್ದಾರೆ. ಯಾಕಂದ್ರೆ ನಿಮಗೆ ಹೇಳಬೇಕು, ಯಾರ್ಯಾರು ನೀವು ಹೋಗಿ ಮನವಿ ಮಾಡಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಹೇಳಿದ್ದಾರೆ. ಇದು ಸ್ವಲ್ಪ ಆದಷ್ಟು ಬೇಗ ನಾನು ಇತ್ಯರ್ಥ ಮಾಡಬೇಕು, ನನ್ನಿಂದನೇ ಆಗಬೇಕು ಅಂತ ಹೇಳಿ ನನಗೂ ಕೂಡ ಆಸೆ ಇದೆ. ಯಾಕೆಂದ್ರೆ ಅದು ಒಳ್ಳೇದೇ. ಯಾಕೆಂದ್ರೆ ಇದು ಏನು ಬಹಳ ತಪ್ಪು ಕೆಲಸ ಏನಲ್ಲ, ಇದನ್ನು ನೀವು ಕೇಳ್ತಾ ಇದ್ದು ಏನು ತಪ್ಪೇನು ಕೇಳ್ತಾ ಇಲ್ಲ, ನಿಮ್ಮ ಹಕ್ಕನ್ನ ಕೇಳ್ತಾ ಇದ್ದೀರಿ. ಅದಕ್ಕೆ ನಾನು ನನಗೆ ಸಮಯ ನಾನು ಜಾಸ್ತಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನನಗೆ ಫೋನ್ ಮಾಡಿ, ಮಧು ನೀ ಹೋಗಿ ಮೆಮೊರಾಂಡಮ್ ತಗೊಂಡ್ ಬಾ, ಆಮೇಲೆ ಆದಷ್ಟು ಬೇಗ ಇನ್ನೊಂದು ಮೂರ್ನಾಲ್ಕು ದಿವಸದೊಳಗೆ ಮೀಟಿಂಗಿಗೆ ನೀನೇ ಕರೆದು ಬಿಡು. ಇದನ್ನ ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿ. ಆರ್ಥಿಕ ಹೊರೆ ಈಗ ಕೆಲವು ವಿಚಾರ ಹೇಳಿದ್ರು, ಒಬ್ರು ಎಂಟು ಕೋಟಿ ಅಂದ್ರು, ಒಂದು ಹದಿನೈದು ಕೋಟಿ ಅಂದ್ರು. ಅದು ನನಗನ್ಸುತ್ತೆ ಆರ್ಥಿಕ ಹೊರೆಯಲ್ಲಿ ನಾನು ಹಿಂದೆ ಜರಿತಕ್ಕಂಥ ಪ್ರಶ್ನೆ ಏನು ಬರಲ್ಲ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಬಹಳ ದೊಡ್ಡ ಮೊತ್ತ ಅಲ್ಲ. ನನ್ನ ಇಲಾಖೆ ನಲವತ್ನಾಲ್ಕು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದೀವಿ ಇವಾಗ, ಈಗ ಆಸ್ ಆಫ್ now. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಬಹಳ ದೊಡ್ಡ ಇದು, ಅದು ಸಂಬಳಕ್ಕೆ ಜಾಸ್ತಿ ಹೋಗ್ತದೆ. ಅದನ್ನ ಮನವರಿಕೆ ನಾವು ಮಾಡ್ಬೋದು. ಈ ಸಿ ಎನ್ ಆರ್ ರೂಲ್ಸ್ನ ಚೇಂಜ್ ಮಾಡೋದಕ್ಕೆ ಯಾವ ರೀತಿ ಕಾನೂನಿನ ತೊಡಕಾಗ್ತದೆ ಅಂತಕ್ಕಂಥದ್ದನ್ನ ಅವತ್ತು ನಿಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ನಾನು ಹೇಳಿದೆ, ಲಾ ಡಿಪಾರ್ಟ್ಮೆಂಟ್ ಅನ್ನು ತಗೊಳ್ಬೇಕಾಗುತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನು ತಗೊಳ್ಬೇಕಾಗುತ್ತೆ, ನಿಮ್ಮ ಕಡೆಯಿಂದಲೂ ಕೂಡ ಯಾರ್ಯಾರಿಗೆ ತಿಳುವಳಿಕೆ ಇದೆ ಅದನ್ನು ಕೂಡ. ಮತ್ತೆ ಇದು ಸಿ ಎನ್ ಆರ್ ರೂಲ್ಸ್ ಮಾಡೋ D P R D P R ಅವರು ತಗೊಳ್ಳೋದು. ಯಾಕಂದ್ರೆ ನಾನು ಮಾಡಲ್ಲ, ಡಿ ಪಿ ಆರ್ ಎಲ್ಲ ನನಗೆ ಬರಲ್ಲ, ನಾವು ಪ್ರಪೋಸಲ್ಸ್ ಕಳಿಸ್ತೀವಿ. ಡಿ ಪಿ ಆರ್ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾರೆ, ಫೈನಾನ್ಸ್ ಅಂದ್ರೆ ಎಸ್ ಅಂತಾರೆ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡಿ ಕಳಿಸ್ತಾರೆ. ಡಿ ಪಿ ಅವರು ಅಷ್ಟೇ, ನಾವೇನಾದ್ರು ಕಳಿಸಿದಾಗ ಡಿ ಪಿ ಆರ್ ರೂಲ್ಸ್ ಮಾಡಿ ಮತ್ತೆ ಅವರು ಆಗುತ್ತೋ ಇಲ್ಲೋ ಅಂತಾರೆ. ನಾನು ನೋಡಲ್ಲ. ಈಗ ನಾನು ಆಗ್ಲೇ ಸಿ ಎಂ ಅವ್ರ ಆಫೀಸಿಗೆ ಮನವಿಯನ್ನು ಮಾಡಿದ್ದೀನಿ, ಹದಿನೇಳನೇ ತಾರೀಕು ಇಲ್ಲ ಅಂದ್ರೆ ಇಪ್ಪತ್ತನೇ ತಾರೀಕು, ಇವೆರಡರಲ್ಲಿ ಫಸ್ಟ್ ಮೀಟಿಂಗ್ನ ನಾನು ಇಡ್ತೀನಿ. ಕಾಯ್ರಿ ಅಂತ ನಾನು ಹೇಳಿಲ್ಲ, ನಾವಿಲ್ಲಿ ಬಂದು ನಿಮ್ ಜೊತೆಗಿದ್ದು ಕೆಲಸನ ನಿಮ್ ಪರವಾಗಿ ಮಾಡೋದಕ್ಕೆ ನಾ ಬಂದಿದ್ದೀನ ಹೊರತು ಸಮಯನ ತಗೊಂಡು ಮತ್ತೆ ಸುಳ್ಳು ಹೇಳ್ತಕ್ಕಂಥದ್ದು ವ್ಯವಸ್ಥೆಗೆ ನಾನು ಬಂದಿಲ್ಲ. ಇಲ್ಲಿ ನನಗೆ ಅದರ ಅವಶ್ಯಕತೆನೂ ಇಲ್ಲ. ಅದಕ್ಕೆ ನಿಮ್ಮ ಒಂದು ಸಹಕಾರ ಬೇಕಾಗ್ತದೆ. ಯಾಕಂದ್ರೆ ಫಸ್ಟ್ ಟೈಮ್ ನೀವು ಬಹಳ ದೊಡ್ಡ ಆರ್ಗನೈಸ್ ಮಾಡಿದ್ರಿ, ಇಪ್ಪತ್ತೆಂಟು ವರ್ಷದ ಹಿಂದೆ ಈ ತರ ನಾವು ಹೋರಾಟ ಮಾಡಿದ್ವಿ ಸರ್, ಮತ್ತೆ ಇವತ್ತೇ ಮಾಡಿದ್ರಿ. ನಿಮ್ಮ ಸಂಘಟನೆಗೆ, ನಿಮ್ಮ ಹೋರಾಟಕ್ಕೆ ಯಾವುದೇ ಸಂದರ್ಭದಲ್ಲಿ ನ್ಯಾಯಬದ್ಧವಾಗಿ ನೀವು ಕೇಳ್ಬೇಕಾದ್ರೆ ಇದನ್ನು ಮುಂದುವರ್ಸ್ಕೊಂಡು ಹೋಗಿ. ಯಾಕಂದ್ರೆ ಸಂಘಟನೆಯಿಂದ ಮಾತ್ರ ನೀವು ಯಾರನ್ನಾರು ಬಗ್ಗಿಸ್ಬೋದು, ಇಲ್ಲಾಂದ್ರೆ ಬಗ್ಸೋದಕ್ಕಾಗೋದಿಲ್ಲ. ಅದು ನಿಜನೇ, ನಾವು ಕೂಡ ಹೋಗ್ತೀವಿ. ಆದ್ರೆ ಇದು ಬಹಳ ಫಾಸ್ಟ್ ಆಗಿ ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ತಕ್ಕಂಥ, ಯಾಕಂದ್ರೆ ಸರ್ ಸಂಪೂರ್ಣ ಸರ್ಕಾರ ನನಗೆ ಸಹಾಯ ಬೇಕು. ನಾಗೇಶ್ ಅವರೇ, ನಾವು ಒಬ್ಬರೇ ಮಾಡೋಕ್ಕಾಗಲ್ಲ. ನಾನು ನಿಮ್ಗೆ ಅವತ್ತು ಒಂದೊಂದು ಇಂಚು ಕೂಡ ಹೇಳಿದ್ದೀನಿ, ಎರಡೂವರೆ ತಾಸು ನನಗೆ ಒಂದೇ ಬೇಜಾರಂದ್ರೆ ಎರಡೂವರೆ ತಾಸು ಇವ್ರ ಜೊತೆ ಕುತ್ಕೊಳ್ಳೋದ್ ಬದಲು ಎರಡೂವರೆ ತಾಸು ಇಲ್ಲೇ ಬಂದು ಭಾಷಣ ಹೊಡೆದು ಬಿಡ್ತಿದ್ದೆ ಅತ್ಲಾಗೆ, ಇವತ್ತೇ ಬಂದೆಲ್ಲ ಮಾತಾಡ್ಬೋದಾಯ್ತು. ಆದ್ರೆ ಅವತ್ತು ಚೆನ್ನಾಗಿ ನೀವೆಲ್ಲ ಕಡ ಚೆನ್ನಾಗಿ ನನಗೆ ಮನವರಿಕೆ ಆಗಿದೆ. ಅವತ್ತು ಸ್ವಲ್ಪ ಜಾಸ್ತಿ ಮನವರಿಕೆನೂ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಅವತ್ತು ಸ್ವಲ್ಪ ನನಗೂ ಕೆಲವು ಎರಡು ಮೂರು ವಿಚಾರದಲ್ಲಿ ಈ ಹಿಂಬಡ್ತಿ ಮಾಡೋದು, ಮತ್ತೆ ಅವರಿಗೆ ಪ್ರಮೋಷನ್ ಕೊಡದೇ ಇರೋದು, ಎಷ್ಟೋ ಸಾವಿರ ಜನರಾಗ್ಲೇ ನೀವು ರಿಟೈರ್ಡ್ ಆಗಿರೋದು, ಇದೆಲ್ಲ ತಗೊಂಡಾಗ ಸ್ವಲ್ಪ ನನಗೂ ಮನಸ್ಸಿಗೆ ನೋವಾಗ್ತದೆ. ಯಾಕಂದ್ರೆ ಕಷ್ಟಪಟ್ಟು ಓದಿ ಮಕ್ಕಳಿಗೆ ವಿದ್ಯಾದಾನ ಮಾಡಿರ್ತೀರಿ, ನಿಮ್ಮನ್ನು ಹಂಗೆ ಹಗುರವಾಗಿ ತಗೊಳ್ಳೋದು ಅದು ಯಾರದೇ ಆಗಲಿ ತಪ್ಪಾಗ್ತದೆ. ಯಾವತ್ತೂ ಕೂಡ ಅದನ್ನ ಮಾಡಬಾರ್ದು. ಯಾಕಂದ್ರೆ ಅದರಿಂದ ಯಾವ ಥರನಾದ್ರೂ ಒಬ್ಬ ವ್ಯಕ್ತಿ ಬೆಳಿಬೋದು. ನೀವು ಏನು ವಿದ್ಯಾದಾನ ಮಾಡ್ತೀರಾ ಅದನ್ನ ಮಾಡ್ಬೋದು. ಅದಕ್ಕೆ ನಾನೀಗ ಹದಿನೇಳು ಇಲ್ಲ ಇಪ್ಪತ್ತನೇ ತಾರೀಕು ನಿಮ್ಮ ಪದಾಧಿಕಾರಿಗಳನ್ನ ಯಾರ್ಯಾರು ಬರಬೇಕು ಅನ್ನೋದನ್ನ ನಾನು ಮುಖ್ಯಮಂತ್ರಿಗಳ ಸಲಹೆಯಿಂದ ತಗೊಂಡು ನೇರವಾಗಿ ಮತ್ತೆ ಮತ್ತೆ ಯಾರು ಅಧಿಕಾರಿಗಳು ಯಾರು ಮಧ್ಯೆ ಇರಲ್ಲ, ಯಾರು ಮಧ್ಯಸ್ಥಿಕೆ ಮಾಡೋದಿಲ್ಲ. ಇದನ್ನ ನೇರವಾಗಿ ನಿಮ್ಮ ಸಮಸ್ಯೆಯನ್ನ ಮುಖ್ಯಮಂತ್ರಿಗಳ ಜೊತೆನೆ ಅವರಿಂದನೇ ಪರಿಹಾರ ಮಾಡ್ತೀನಿ, ಅವರೇ ಮಾಡ್ಕೊಡ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಅದನ್ನ ನೋಡೋಣ. ಈಗ ನೀವು ಬಂದಾಗ ಇನ್ನೊಬ್ರು ಕೂಡ ಅವರು ಕೆಲವು ಸಲಹೆ ಸಹಕಾರನ ಅವತ್ತು ಕೊಟ್ಟು ಹೋದ್ರು. ನೀವು ಬಂದು ಹೋದ್ಮೇಲೆ ನಿಮ್ಮ ಜಿ ಪಿ ಎಸ್ ಅವರು ಕೂಡ ಬಂದು ಅವ್ರ ಮನೆ ಅವರೇ ನಿಮ್ಮ ವಿರುದ್ಧ ಎಲ್ಲ ಹೇಳಕ್ ಹೋಗ್ಲಿಲ್ಲ. ಅವ್ರು ಬಹಳ ಏನು ಇದನ್ನ ತಗೊಳಕ್ ಹೋಗ್ಬೇಡಿ. ಆದ್ರೆ ನಿಮ್ಮ ಹಕ್ಕು ಏನಿದೆ ಅದನ್ನ ಯಾವ ರೀತಿ ನಾನು ಸಾಲ್ವ್ ಮಾಡಬೇಕು, ತುಂಬಾ ವರ್ಷ ಆಗಿರೋದ್ರಿಂದ ಆದಷ್ಟು ಬೇಗ ತ್ವರಿತವಾಗಿ ನಾನು ಸಮಯನ ಜಾಸ್ತಿ ವೇಸ್ಟ್ ಮಾಡಿದೆ, ಕಾನ್ಸ್ಟೆಂಟ್ ಆಗಿ ಎಷ್ಟು ಬೇಗ ನಾವು ಮಾಡಬೇಕು. ಆಮೇಲೆ ಲೀಗಲ್ ಡಿಪಾರ್ಟ್ಮೆಂಟ್ ತಗೊಳ್ಬೇಕು. ನಾನು ಹೇಳ್ತಾ ಇದ್ದೀನಿ ನಾಗೇಶ್, ಲೀಗಲ್ ಡಿಪಾರ್ಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ಕೋರ್ಟಲ್ಲಿ ಸಿ ಟಿ ರವಿ ಅವರು ತಮಗೂ ಕೂಡ ಗೊತ್ತಿದೆ. ನಾನು ಅದನ್ನೇ ಸಿ ಟಿ ರವಿ ಅವರು ಕೇಳ್ತಾರೆ ಏನ್ ತೊಂದರೆ ಆಗುತ್ತೆ ಮಧು ಅಂತ ಹೇಳಿ. ಸೊ ಕೋರ್ಟ್ ಏನು ತೊಂದರೆ ಆಗದೆ ಇರೋ ರೀತಿಯಲ್ಲಿ ಲಾ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನನ್ನ ಕಡೆಯಿಂದ ನಾನು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಮುಖ್ಯಮಂತ್ರಿಗಳ ಒಂದು ಕಾನ್ಫಿಡೆನ್ಸ್ ನನಗೆ ಇವತ್ತು ಬಂದಿರೋದ್ರಿಂದ, ನೀವು ಪ್ರೆಷರ್ ಹಾಕಿ ಅಂತ ಹೇಳಿರೋದ್ರಿಂದ ಏನಾಗ್ತದೆ, ಇನ್ಮೇಲೆ ಸ್ವಲ್ಪ ಸ್ಪೀಡಾಗಿ ಕೆಲಸ ಆಗುತ್ತೆ. ನೀವು ವಿಶ್ವಾಸ ಇಟ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ, ಟೀಚರ್ಸ್ ಡೇ ಒಳಗಾದ್ರೆ ಒಳ್ಳೇದು, ಅದನ್ನ ನಾನು ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ, ಬಟ್ ತ್ವರಿತ ರೀತಿಯಲ್ಲಿ ನಿಮಗೆ ಮೆಸೇಜ್ ಅನ್ನ ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ನಾಗೇಶ್ ಅವ್ರ ಮೂಲಕ, ನಾನು ಟೈಮ್ ವೇಸ್ಟ್ ಮಾಡಲ್ಲ. ಎವ್ರಿ ಟೈಮ್ ನಾವು ತುಂಬಾ ಟೂರ್ ಮಾಡ್ತಾ ಇರ್ತೀನಿ. ನಾನು ಬೆಂಗಳೂರಲ್ಲಿ ಯಾವ ಯಾವಾಗ ಇರ್ತೀನಿ, ವಾರದಲ್ಲಿ ಒಂದ್ ದಿವಸ ಇಲ್ಲ ಎರಡು ದಿವಸ, ಆ ಟೈಮಲ್ಲೆಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಈ ಪರ್ಟಿಕ್ಯುಲರ್ ವಿಚಾರಕ್ಕೆ ಅವ್ರ ಗಮನಕ್ಕೆ ತಂದು ನಿಮ್ಮ ಸೊಲ್ಯೂಷನ್ನ ಮಾಡ್ತಕ್ಕಂಥ ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ನಾನು ಹೇಳ್ಬೋದು. ನನ್ನ ಇಲಾಖೆಯಲ್ಲಿ ಆಗಿದ್ರೆ ಇನ್ಯಾವ್ದಾದ್ರು ಕೆಲವು ಇದಾವೆ, ನೀವು ಕೆಲವು ಹೇಳಿದ್ರೆ ನನ್ನ ಇಲಾಖೆಯಲ್ಲೇ ಮಾಡೋದು, ಅದನ್ನ ನಾನು ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ಸಿ ಅಂಡ್ ಆರ್ದು ನಿಮ್ದು ಏನು ಮೇಯ್ನ್ ಆಗಿ ಅಜೆಂಡಾ ಇಟ್ಕೊಂಡು ಬಂದಿದ್ದೀರಿ, ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಸಲಹೆ ತಗೊಂಡು ನಿಮಗೆ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಇಷ್ಟು ಹೇಳಿ ನಿಮ್ಮ ಸಂಘಟನೆ ಚೆನ್ನಾಗಾಗ್ಲಿ. ನಾನು ನಿಮ್ಮ ಸಂಘಟನೆ ಈ ರೀತಿಯಲ್ಲಿ ಒತ್ತಡನೂ ಕೂಡ ಇದೇ ಥರ ಇಟ್ಟರು, ಏನು ತೊಂದರೆ ಏನಿಲ್ಲ ನಮಗೆ. ಆದ್ರೆ ನಿಮ್ಮ ಪರವಾಗಿ ಇರ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಕೊಡ್ತಕ್ಕಂಥದ್ದನ್ನ ನನ್ನ ಜವಾಬ್ದಾರಿ ಕೂಡ ತಗೊಳ್ತೀನಿ ಅಂತಕ್ಕಂಥದ್ದನ್ನ. ಮತ್ತೆ ವಿರೋಧ ಪಕ್ಷದವರು ಕೂಡ ಅವ್ರ ಸಹಕಾರ ಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ಅವರು ಕೂಡ ಇದನ್ನ ಮನವಿಯನ್ನ ನಿಮ್ಮ ಪರವಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅವರು ಕೂಡ ಮನವಿ ಮಾಡಿದ್ದಾರೆ, ತಪ್ಪುಗಳು ಅವರಿಂದನೂ ಆಗಿದೆ, ಇಲ್ಲ ಅಂತ ಹೇಳಿ. ಎರಡ್ ಸಾವಿರ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಅದಾದ್ಮೇಲೆ ಕೋಲಿಷನ್ ಬಂತು, ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು, ಮತ್ತೆ ಕಾಂಗ್ರೆಸ್ ಬಂದಿದೆ. ಯಾರೇ ಆದ್ರೇನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡೋದು, ನಾ ಅವ್ರು ನಮ್ಮ ಮೇಲೆ ಬ್ಲೇಮ್ ಮಾಡೋದಿಲ್ಲ. ನಿಮಗೆ ಸೊಲ್ಯೂಷನ್ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಅವ್ರ ಸಹಕಾರನೂ ಕೂಡ ಕೇಳ್ತೀನಿ, ಯಾಕಂದ್ರೆ ಅವರು ಕೂಡ ಇದ್ದಾರೆ, ಅವರು ಒಂದು ಬಹಳ ಜವಾಬ್ದಾರಿತವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿರೋದ್ರಿಂದ ಅವರು ಕೂಡ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತಕ್ಕಂಥದ್ದನ್ನ ಈಗ ಬಂದಿದ್ದಾರೆ ಅಂದ್ರೆ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕೆ ಬಂದಿರ್ತಾರೆ. ಅದಾಗ್ಲಿ ಅಂತಕ್ಕಂಥದ್ದು ಹೇಳಿ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ನಿಮಗೆ ತೃಪ್ತಿ ತರ್ತಕ್ಕಂಥ ವ್ಯವಸ್ಥೆಯಲ್ಲಿ ಪರಿಹಾರ ಮಾಡ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಎಂದು ನಿಮ್ಮೆಲ್ಲರ ಆಶೀರ್ವಾದವನ್ನ ಸಹಕಾರವನ್ನ ಆ, ಬೇಡ್ತಾ ಆ, ಮತ್ತೊಮ್ಮೆ ದಯವಿಟ್ಟು, ಯಾಕಂದ್ರೆ ಇಷ್ಟೊಂದು ಟೀಚರ್ಸ್ ಇರೋದ್ರಿಂದ ಮತ್ತೆ ಯಾವಾಗ ಚಾನ್ಸ್ ಸಿಗುತ್ತೋ ಗೊತ್ತಿಲ್ಲ, ಅದಕ್ಕೆ ಈಗಲೇ ಕೇಳ್ಕೊಳ್ತೀನಿ, ನಿಮ್ ನಿಮ್ಮ ಜವಾಬ್ದಾರಿ ಬಹಳ ಮಾಡ್ತಾ ಇದ್ದೀರಾ. ಸರ್ಕಾರದಲ್ಲಿ ನಾವು ಕೂಡ ಮ್ಯಾಕ್ಸಿಮಮ್ ನಾವು ಏನು ಇಲ್ಲ ಇಲ್ಲ ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ. ಅದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿ, ನೋಟಿಸ್ ಅಲ್ಲ ಶಾಲೆ ಇರುತ್ತೆ ಅಂತ ಹೇಳಿ ನನ್ನ ಗಮನಕ್ಕೆ ಇಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ. ನನ್ನ ಇಲಾಖೆಯಲ್ಲಿ ನನ್ಗೆ ಗೊತ್ತಿದೆ, ಅವರು ಭಾಷಣ ಹೊಡಿತಾರಷ್ಟೇ, ನನ್ನನ್ನು ತಪ್ಸ್ಕೊಳಕ್ಕೆ ನಾನು ಹಂಗೆ ತಪ್ಸ್ಕೊಳಲ್ಲ. ನನ್ನ ಇಲಾಖೆ ನನ್ನ ಕಂಟ್ರೋಲ್ ಇದೆ, ಅಧಿಕಾರಿಯವ್ರ ಕಂಟ್ರೋಲಲ್ಲಿ ಇಲ್ಲ, ಅದು ಸಿದ್ದರಾಮಯ್ಯ ಅವ್ರ ಕಂಟ್ರೋಲಲ್ಲೇ ಇದೆ. ಅದೆಲ್ಲ ಏನು ವರಿ ಮಾಡಬೇಡಿ, ಎಂದಿನಂತೆ ಶಾಲೆ ನಡೀತದೆ ಅಷ್ಟೇ ಕೊಟ್ಟಿರೋದು ಅವರು, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅದನ್ನ ಮಾತಾಡ್ತೀನಿ. ಆ, ಆಮೇಲೆ ಮಕ್ಕಳನ್ನ ದಯವಿಟ್ಟು, ಯಾಕಂದ್ರೆ ಮಕ್ಕಳು ಶಾಲೆಗೆ ಬಂದ್ರೆ ಮಾತ್ರ ಅದು ನೀವು ನಿಮ್ಮ ಸಹಕಾರ ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಒಂದು ಹಂತಕ್ಕೆ ತರ್ತಾ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಡಿ. In the interest of childrens ಮಾತ್ರ, ಮಕ್ಕಳ ವಿದ್ಯಾಭ್ಯಾಸದ ಹಿತದೃಷ್ಟಿಯಿಂದ ಮಾತ್ರ ನಾವು ತೀರ್ಮಾನ ತಗೊಳ್ಳೋದೇ ಹೊರತು, ಆದ್ರೆ ಈ ಸ್ಟ್ರೈಕ್ ಅಲ್ಲಿ ನಿಮ್ಮ ಹಿತದೃಷ್ಟಿಯಿಂದ ಮಾತ್ರ ಅದನ್ನ ವಿಶ್ವಾಸವನ್ನು ಕೊಟ್ಟು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ನಿಮ್ಮ ಸಹಕಾರ ಯಾವಾಗಲೂ ಇರಲಿ ಅಂತಕ್ಕಂಥದ್ದು ಹೇಳಿ ಅಧ್ಯಕ್ಷರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರಿಗೂ ಕೂಡ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವ ಕೊಟ್ಟು, ಸಾಕಷ್ಟು ತಜ್ಞರಿದ್ದಾರೆ, ಅವರೆಲ್ಲ ಸಲಹೆ ಸಹಕಾರನೂ ಕೂಡ ಆ ಸಂದರ್ಭದಲ್ಲಿ ಕೊಡ್ತಾ ಇರ್ತಾರೆ. ಅವ್ರ ಸಹಕಾರನ ಬೇಡಿ ಇಲ್ಲಿರೋರು ಎಲ್ಲರಿಗೂ ಕೂಡ ನಿಮ್ಮ ಗೌರವ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.